ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಜೊತೆಲಿ ಮಾರುತಿ ಅವ್ರ ಜೊತೆಲಿ ನಿಂತಿದ್ದಾರೆ. ಸೊ ಇವತ್ತು ಜನಸ್ನೇಹಿ ಆಶ್ರಮದ ನೂತನ ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗಿರೋ ತಮ್ಗೆಲ್ಲ ಗೊತ್ತಿರೋ ವಿಚಾರ. ಹಾಗಾಗಿ ಒಂದು ಲೋಡ್ ಎಮ್ ಸ್ಯಾಂಡ್ ಅನ್ನ ಕೂಡ ಇಲ್ಲಿಗೆ ತಗೊಂಡ್ ಬಂದಿದ್ದಾರೆ. ಸೊ ಅದನ್ನ ಯಾಕೆ ಸೊ ಅದನ್ನ ಯಾಕೆ ಇಲ್ಲಿಗೆ ತಗೊಂಡ್ ಬಂದ್ರು ಅವ್ರ ಬಾಯಲ್ಲೇ ಕೇಳೋಣ. ನಮಸ್ಕಾರ ಮೊದಲನೇದಾಗಿ.
ಹ್ಮ್.
ಸೊ ಇಲ್ಲಿಗೆ ಒಂದು ಲೋಡ್ ಡೆಸ್ಟ್ನ ತಂದ್ಕೊಡ್ಬೇಕು ಅಂತ ತಮ್ಗೆ ಯಾಕೆ ಅನ್ನಿಸ್ತು?
ಆ, ಅಣ್ಣ, ನನಗೆ ಹೆಲ್ತ್ ಪ್ರಾಬ್ಲಮ್ ಇದ್ದಾಗ ಹೆಲ್ತ್ ಪ್ರಾಬ್ಲಮ್ ಇತ್ತು. ಆ, ಆಶ್ರಮಕ್ಕೆ ಬಂದು ಜ ಆಶ್ರಮದಾಗ ಬಂದು ಪೂಜೆ ಮಾಡಿಸ್ಕೊಂಡು ಅಭಿಷೇಕ ನೀರು ಹಾಕಿಸಿ ಕಾಯಿ ಕಟ್ಟು ಹೋಗ್ತಾ ಇದ್ದೆ ಐದು ವಾರ.
ಹಾ ಹಾ
ಈಗ ಅದರಿಂದ ಡಾಕ್ಟ್ರು ಮತ್ತೆ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ರು.
ಹಾ ಹಾ
ಆ, ಇಲ್ಲಿ ಬಂದು ಐದು ವಾರ ಆದಮೇಲೆ ನನಗೆ ಆರೋಗ್ಯ ಎಲ್ಲ ನಾರ್ಮಲ್ ಬಂತು.
ಹಾ
ಅದರಿಂದ ಇವಾಗ ವರ್ಷ ಆಯಿತು ಕೆಲ್ಸಕ್ಕೆ ಹೋಗಿ, ಕೆಲಸ ಅಂತ ಹೋಗಿ ಈ ವರ್ಷದಲ್ಲಿ ಇವಾಗ ಫಸ್ಟ್ ತಿಂಗಳು ಸಂಬಳ ಬಂತು.
ಹಾ
ಅದರಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ವಿ.
ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ?
ಅದರಲ್ಲಿ ಏನಾದರೂ ಒಂದು ಒಂದು ಚಿಕ್ಕದೊಂದು ಎಳೆ ಸೇವೆ ಮಾಡಬೇಕು ಅಂತ ಮಾಡಿದ್ದೆ ನಾನು.
Thank you. ನಮ್ಮ ಆಶ್ರಮದ ಬಗ್ಗೆ, ಅಲ್ಲಿರ್ತಕ್ಕಂಥ ಸ್ವಾಮಿ ಬಗ್ಗೆ ಏನ್ ಹೇಳ್ತೀರಾ?
ಆ, ತುಂಬ ಅದು ಒಳ್ಳೆತನ ಎಲ್ಲಿರುತ್ತೋ ಅಲ್ಲಿ ದೇವ್ರು ಇರ್ತಾನ. ಅದರಿಂದ ಅಲ್ಲಿ ಒಳ್ಳೆ ಅಲ್ಲಿ ಬಂದು ಅಭಿಷೇಕ ನೀರು ಹಾಕ್ಸ್ಕೊಂಡು ಇದು ಮಾಡಿದ್ಮೇಲೆ ನನಗೆ ಆರೋಗ್ಯದ ಕ್ಲಿಯರ್ ಆಗಿದೆ. ಇವಾಗ ಇವಾಗೆಲ್ಲ ಚೆನ್ನಾಗೇ ಇದ್ದೀನಿ.
ಚೆನ್ನಾಗಾಗಿದ್ದೀರಾ? ಹಾ ಹಾ ಡಾಕ್ಟರ್ ಏನಂತ ಹೇಳಿದ್ರು ಮೈ ಫೈನಲ್ ಆಗಿ ನಿಮ್ಗೆ?
ಅದೇ ಹೇಳಿದ್ರು, ಟ್ರೀಟ್ಮೆಂಟ್ ಇಲ್ಲಿ ಮತ್ತೆ ಆಪ್ರೇಷನ್ ಮಾಡಬೇಕು ಹಂಗೆ ಹಿಂಗೆ ಅಂತ ಹೇಳಿದ್ರು.
ಹ್ಮ್
ಅದೇ ಮೊದಲೇ ಮೊದಲೇ ಆಗಿದ್ದರಿಂದ ನನಗೆ ಆಗಲ್ಲ, ಪ್ರಾಬ್ಲಮ್ ಐತೆ ಆ ಥರ ಅಂತ ಹೇಳಿದ್ದೆ.
ಹ್ಮ್ ಹ್ಮ್
ಆವಾಗ ಆಶ್ರಮಕ್ಕೆ ಬಂದು ಈ ಥರ ಇದು ಮಾಡಿದ್ಮೇಲೆ ಒಳ್ಳೇದಾಯಿತು.
Thank you.
ಅದಕ್ಕೆ
ಸ್ನೇಹಿತರೆ, ಇವ್ರು ಹೇಳೋ ಪ್ರಕಾರ ನಿಮಗೆ ಗೊತ್ತಿರೋ ಹಾಗೆ ಸೊ ಇವ್ರಿಗೆ ಆರೋಗ್ಯದಲ್ಲಿ ತುಂಬಾ ಸಮಸ್ಯೆ ಇತ್ತು, ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಡಾಕ್ಟ್ರು ಕೂಡ ತುಂಬಾ ಕ್ರಿಟಿಕಲ್ ಕಂಡೀಷನ್ ಇದೆಯಪ್ಪ ಅಂತ ಹೇಳಿದ್ರು. ಅದಾದ್ಮೇಲೆ ಆಶ್ರಮಕ್ಕೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಸ್ವಾಮಿಯವ್ರ ಹತ್ರ ಬಂದು ಪೂಜೆ ಸಲ್ಲಿಸಿ ಅಲ್ಲಿರ್ತಕ್ಕಂಥ ಸ್ವಾಮಿಯವರು ಪ್ರತಿ ಶನಿವಾರ ಬಂದು ಅಭಿಷೇಕದ ನೀರು ತಗೊಳ್ತಾ ಇದ್ರು, ಹಾಕೊಳ್ತಾ ಇದ್ರು. ಸೊ ಅದಾದ್ಮೇಲೆ ಕಂಪ್ಲೀಟ್ ಅವರು ಗುಣಮುಖರಾಗಿ ಇವತ್ತು ನಿಮ್ ಮುಂದೆ ನಿಂತಿದ್ದಾರೆ. ಜೊತೆಗೆ ಇಲ್ಲಿಗೆ ಏನಾದ್ರು ಸಹಾಯ ಮಾಡ್ಬೇಕು ಅಂತೇಳಿ ಅವರೆಲ್ಲ ಸ್ನೇಹಿತರನ್ನು ಕರ್ಕೊಂಡ್ ಬಂದು ಒಂದ್ ಲೋಡ್ ಎಮ್ಸೆಂಟ್ ತಂದು ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಭಗವಂತ ಇನ್ನೂ ಆಯುಷ್ ಕೊಡ್ಲಿ, ಆರೋಗ್ಯ ಕೊಡ್ಲಿ, ನೂರು ವರ್ಷ ಚೆನ್ನಾಗಿ ಇಟ್ಟಿರ್ಲಿ, ಈ ರೀತಿ ಪುಣ್ಯದ ಕೆಲಸಗಳನ್ನ ಮಾಡೋದಕ್ಕೆ ಶಕ್ತಿ ಬರ್ಲಿ ಸರ್ ನಿಮ್ಗೆ, ಒಳ್ಳೇದಾಗ್ಲಿ. ಸೊ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಒಂದೆರಡು ಮಾತಲ್ಲಿ ಹೇಳ್ಬೇಕು ಅಂದ್ರೆ?
ಆಶ್ರಮದಲ್ಲಿ ತುಂಬ ಚೆನ್ನಾಗಿದೆ. ಅಷ್ಟು ನೂರ ಅರವತ್ತು ಜನ ಆ, ಅಷ್ಟನ್ನ ಸಾಕ್ಬೇಕು ಅಂದರೆ ತುಂಬ ಕಷ್ಟ. ಅದನ್ನೆಲ್ಲ ನೀವು ಮಾಡ್ತಾ ಇದ್ದೀರಾ. ಇನ್ನೂ ದೊಡ್ಡ ಮಟ್ಟಕ್ಕೆ ಇವಾಗ ಸ್ಕೂಲು ಮತ್ತು ಜನ ಇನ್ನ ಸಾವಿರಾರು ಅನಾಥಾಶ್ರಮ ಮಾಡ್ತಾ ಇದ್ದೀರಾ. ಇನ್ನು ಒಳ್ಳೇದಾಗಲಿ ನಿಮಗೆ. ಇನ್ನು ಜನಗಳು, ನಮ್ಮ ಜನಗಳು ಒಂದಿಟ್ಟಿಗೆ ಒಂದು ಸಿಮೆಂಟ್, ಒಂದಿಟ್ಟಿಗೆ ಒಂದು ಸಿಮೆಂಟ್ ಕೊಟ್ಟರು ಅವರೇನು ಬೇಡ ಅನ್ನಲ್ಲ. ನೀವು ಎಲ್ಲೋ ಕ ವೇಸ್ಟ್ ಮಾಡ್ತೀರಾ ದುಡ್ಡು ಕುಡಿಯೋಕೆ ತಿನ್ನೋಕೆ ಅವೆಲ್ಲ. ನಿಮ್ಮ ಕೈಲಾಗಿದ್ದು ಒಂದು ಮೂಟೆ ಕೊಟ್ಟರು ಅವರು ಒಂದು ಮೂಟೆ ಒಂದು ಒಂದು ಸಿಮೆಂಟ್ ಇಟ್ಟಿಗೆ ಕೊಟ್ಟರು ಎಷ್ಟೋ ಜನಕ್ಕೆ ಒಂದು ಆಶ್ರಯ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you thank you. ತಾವೇನು ಹೇಳ್ತೀರಿ?
ಸರ್, ನಿಮ್ಮ ಬಗ್ಗೆ ಹೇಳಕ್ ಮಾತೇ ಇಲ್ಲ, ಸರಿನಾ? ಈ ವಯಸ್ಸಲ್ಲಿ ಇಷ್ಟು ಸಾಧನೆ ಮಾಡಿ ಇಷ್ಟು ಮಾಡ್ತೀನಿ ಅಂದರೆ ನಾವು ಏನು ಇದು ಅಲ್ಲ. ಈ ಈ ಕಾರ್ಯ ಯಾವಾಗೂ ಚೆನ್ನಾಗಿರಲಿ, ನೀವು ನೂರು ವರ್ಷ ಚೆನ್ನಾಗಿರ್ರಿ. ಈ ಕೆಲಸ ಯಾವಾಗಲೂ ಹಿಂಗೆ ಮಾಡಿ, ಇನ್ನೂ ನಿಮ್ಗೆ ಇನ್ನೂ ಸಾವಿರ ಅಲ್ಲ, ಇನ್ನೂ ಹತ್ತು ಸಾವಿರ ಅಂತ ಜನ ಸಾಕಷ್ಟು ನಿಮ್ಮ ಶಕ್ತಿ ಆ ಭಗವಂತ ಶನಿದೇವ ಕೊಡಲಿ.
Thank you. ತಾವೇನು ಹೇಳ್ತೀರಿ ಸರ್?
ನಾವು ಇನ್ನೇನು ಹೇಳೋಣ ಸರ್, ನೀವು ಒಳ್ಳೆ ಕೆಲಸ ಮಾಡ್ತಾ ಇರೋದು, ದೇವರು ನಿಮಗೆ ಇನ್ನೂ ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ಆಶಯವನ್ನು ಇದು ಮಾಡ್ತೀನಿ.
Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಮಾರುತಿ ಅವರಿಗೆ ಧನ್ಯವಾದ ತಿಳಿಸಿ. ನೀವು ಕೂಡ ಇಟ್ಟಿಗೆ, ಮಳ್ಳು, ಜಲ್ಲಿ ಏನಾದ್ರೂ ಸರಿನೇ ತಂದ್ಕೊಡಿ. ದೇವ್ರು ಒಳ್ಳೇದ್ ಮಾಡ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ವಿಶೇಷವಾಗಿ ಇವತ್ತು ಆಶ್ರಮದ ಕೆಲಸ ನಡೀತಾ ಇರೋದ್ರಿಂದ ವೀರಣ್ಣ ಎಸ್ ಕೆ ಅವರು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಒಂದು ಲಾರಿ ಎಮ್ಸೆಂಡ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ಸೊ ಅವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ತುಂಬಾ ಖುಷಿ ಆಯ್ತು ಅಣ್ಣ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ನಿಮ್ಗೂ ಕೂಡ ತುಂಬಾ ಧನ್ಯವಾದಗಳು. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Thank you.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಹಾ,
ಒಳ್ಳೆ ಕೆಲಸ ಮಾಡ್ತಾ ಇದೀರಾ, ಮಾಡ್ರಿ. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಹೇಗಿದೆ ಇಲ್ಲಿ ಕೆಲಸ ಎಲ್ಲ ಹೇಗ್ ನಡೀತಾ ಇದೆ?
ಚೆನ್ನಾಗ್ ನಡೀತದೆ ಸರ್.
ಸೊ ಜನಕ್ಕೆ ಏನ್ ಹೇಳ್ತೀರಾ? ಮೈಟ ಈಗ ಇಟ್ಟಿಗೆ ಆಗಿರ್ಬೋದು, ಮಳ್ಳಾಗಿರ್ಬೋದು, ಜಲ್ಲಿ ಎಲ್ಲ ಬೇಕಾಗತ್ತೆ ಇಲ್ಲಿಗೆ.
ಬೇಕಾಗುತ್ತೆ ಸರ್, ಬೇಕು. ಇನ್ನು ಬೇಜಾನ್ ಬೇಕಾಗುತ್ತೆ.
ಬೇಕಾದ ಸರ್ ಅವರು ಅವ್ರ ಪ್ರೀತಿ ಅವ್ರ ಪ್ರೀತಿ ಹುಟ್ಬೇಕು ಅವ್ರಿಗೆ.
ಅವು ಪ್ರೀತಿ ಪಟ್ಟಿ
ಯಾಕ್ ಯಾಕ್ ಪ್ರೀತಿ ಹುಟ್ಟಬೇಕು ಅಣ್ಣ?
ಹುಟ್ಟು ಅದೇ ಬಡವರಿಂದ ಜೀವನ ಅವ್ರಿಗೂ ಸಾಧಿಸ್ತಿರಲ್ಲ, ಈಗ ಬರ್ಬೇಕು ಅವ್ರಿಗೆ.
ನಮ್ಮ ಆತ್ಮದಲ್ಲಿ ಪ್ರೀತಿ ಹುಟ್ಟಬೇಕದು. ಬೇರೆ ಕಡೆಯಿಂದ ನಾವ್ ಹೇಳಿ ನೀವ್ ಹೇಳಿ ಹಾಕ್ಸಿದ್ರೆ ಅದು ಶಾಶ್ವತ ಆಗಿರಲ್ಲ.
ಹಾ,
ಸೊ ಅವ್ರ ಮನ್ಸಿಚ್ಛೆಯಿಂದ ಬರ್ಬೇಕು.
ಬರ್ಬೇಕು.
ಮನ್ಸಿಚ್ಛೆಯಿಂದ ಬಂದ್ರೆ ಅದು ಶಾಶ್ವತ ಆಗಿರ್ತದೆ.
Thank you.
ಹಾ, ಹೋ ಸ್ವಾಮಿ, ಅದೇನೆ ನಾವು ಹೇಳಿದ್ದು ಅದೇ.
ನೀವೇನ್ ಹೇಳ್ತೀರಣ್ಣ? Thank you, thank you.
ಹಾ.
ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋ ಶೇರ್ ಮಾಡಿ. ನಿಮ್ ಕೈಲಾದ್ರೆ ಎಮ್ಸೆಂಡ್ ಆಗಿರ್ಬೋದು, ಜಲ್ಲಿ, ಮಳ್ಳು, ಇಟ್ಟಿಗೆ ಏನಾದ್ರೂ ತಂದ್ಕೊಡಿ. ದೇವ್ರು ಒಳ್ಳೇದ್ ಮಾಡ್ಲಿ. ಆದಷ್ಟು ಬೇಗ ಈ ಒಂದು ಜನಸ್ನೇಹಿ ಸ್ವರ್ಗನ ನಿರ್ಮಾಣ ಮಾಡೋದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. Thanks ಅಣ್ಣ. Thanks ಅಣ್ಣ.